ಭೀಮನ ಬಗ್ಗೆ ನಾನಿದ್ದಾಗಲೇ ಆಲ್ಮೋಸ್ಟು ಹಿಂದೆ ಒಂದು ಸಾರಿ ನಾನಿದ್ದಾಗಲೇ ಒಂದು ಸಾರಿ ಎರಡು ಸಾರಿ ಬಂದಿದ್ದ ಅವನು. ಆವಾಗ ಏಜ್ ಇನ್ನೂ ಚಿಕ್ಕದು, ನಾವು ತರಿಸಿದಾಗ ಅವನಿಗೆ ಹತ್ತೊಂಬತ್ತು ವರ್ಷವೇನೋ, ಈಗ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಇರ್ಬೋದು ಅಷ್ಟೇ ಅದರ ಏಜು, ವಿತಿನ್ ತರ್ಟಿ ಅಂತೂ ಗ್ಯಾರಂಟಿ. ಸೊ ಆವಾಗ ಆಗಲೇ ತರಿಸ್ಬೇಕು ಅಂತ ಮಾಡಿದ್ರು. ನಾವು ಒಂದು ಸಾರಿ ತರಿಸಿದ್ವಿ. ಏನಕ್ಕೆ ಆವತ್ತು ಅವ್ನು ಇದು ಮಾಡಿದ್ವಿ ಅಂದರೆ, ಆಲ್ಮೋಸ್ಟ್ ಮೂವತ್ತೇಳು ಮೂವತ್ತೈದರ ನಂತರದ ಆನೆ ತರಿಸಿದ್ರೆ ಏನಾಗುತ್ತೆ, ಸೊ ಅಲ್ಲಿ ಅವನಿಗೆ ಟ್ರೈನಿಂಗ್ ಕೊಟ್ಟರೆ ಅನುಭವ. ಈಗ ಈ ಪಾಪ ಹದಿನೇಳು ಹದಿನೆಂಟು ವರ್ಷದ ಹತ್ತೊಂಬತ್ತು ವರ್ಷದ ಆನೆ ಬಂದ್ರೂ ನಾವು ಇವ್ನಿಗೆ ಅಂಬಾರಿ ಈಗ ಓರ್ಸೋಕ್ಕಾಗಲ್ಲ. ಬಟ್ ಬರೋದು ಒಳ್ಳೇದು, ಅವನು ಬಂದಷ್ಟು ಅವನಿಗೆ ಪಳಗ್ತಾನೆ, ಅವನಿಗೆ ಬದ್ದು ಮುಂದೆ ಭಾರಿ ಒಳ್ಳೆ ಅವಕಾಶಗಳಿವೆ. ಅವನೇನಾದ್ರು ಮೂವತ್ತೈದು ಮೂವತ್ತಾರು ವರ್ಷಕ್ಕೆ ಇವೆಲ್ಲ ಇನ್ನೂ ಮೃದುವಾಗಿ ಎಲ್ಲ ನೋಡ್ತಾನೆ ಅಂತ ಅಂದರೆ ಆವಾಗಲೇ ಒಂದು ಸಾರಿ ಅಂಬಾರಿ, ಏಕೆಂದರೆ ನೋಡಿ ನನಗೆ ನಾವು ಬಂದು ಹೊಸ್ತರಲ್ಲಿ ಹೇಳ್ತಾಯಿದ್ರು, ಅರ್ಜುನ ಆನೆ ಮೂವತ್ತಾರನೇ ವಯಸ್ಸಿನಲ್ಲಿ ಅಂಬಾರಿ ಹೊತ್ತಿತ್ತಂತೆ ಒಂದು ಸಾರಿ ಬ್ಯಾಕ್ ಟು ಮೈಸೂರು. ಅಂದರೆ ಬನ್ನಿ ಮಂಟಪದಿಂದ ಆವಾಗೆಲ್ಲ ಈಗ ನಾವು ಅಂಬಾರಿಯನ್ನು ಇಲ್ಲಿ ಕಟ್ಟಿದ ಮೇಲೆ ಬನ್ನಿ ಮಂಟಪದಲ್ಲಿ ಇಳಿಸ್ಬಿಡ್ತೀವಿ, ಕ್ರೇನ್ ಮೂಲಕ ಲಾರಿಗೆ ಇಳಿಸ್ಬಿಡ್ತೀವಿ, ಲಾರಿಯಿಂದ ಚಿಂದ ಅಂಬಾರಿ ಪ್ಯಾಲೇಸ್ ಒಳಗಡೆ ಬರ್ತದೆ. ಆವಾಗ ಹಂಗಿರಲಿಲ್ಲ. ಆವಾಗ ಆ ಕಡೆಯಿಂದನೂ ಕೂಡ ಆನೆ ಮೇಲೆ ಈ ಕಡೆಯಿಂದ ಒಂದು ಆನೆ, ಆ ಕಡೆಯಿಂದ ಆನೆ, ಬ ಒಂದು ಆನೆ ಮೇಲೆ ಉರಿಸ್ತದೆ ಅಂತ. ಆವಾಗ ಒಂದ್ಸರಿ ಅಂಬಾರಿ ಆನೆ ಅಂಬಾರಿನ ಅರ್ಜುನ ಹೊತ್ತಿತ್ತಂತೆ. ಆವಾಗ ಭಾರಿ ಕಷ್ಟಪಟ್ಟಿತ್ತು ಸರ್ ಅಂತ ಹೇಳ್ತಾರೆ. ಯಾಕೆಂದರೆ ಮೂವತ್ತಾರನೇ ವಯಸ್ಸಿನಲ್ಲಿ ಏನಾಗುತ್ತೆ, ಅದಕ್ಕೆ ಇನ್ನೂ ಭಾರ ಹೊರಸು ಹೊರುವಷ್ಟು ಕಂಪ್ಲೀಟ್ ಹೊರುವಷ್ಟು ಚೈತನ್ಯ ಅಷ್ಟೊಂದಿರಲ್ಲ. ಮೂವತ್ತೈದು ಮೂವತ್ತಾರು ನಂತರ ಏನಾಗ್ತದೆ, ಸೊ ಅದು ಅನುಭವ ಆಗ್ತಾ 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 ಎಕ್ಸ್ಪೀರಿಯನ್ಸ್ ಆಗ್ತಾ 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 ಅವ್ನಿಗೆ ಈಸಿ ಅನಿಸುತ್ತೆ.
ಇವಾಗ ಇವನೇ
ಇವನಿಗೆ ಇನ್ನೂ ಒಂದು ಐದಾರು ವರ್ಷ ಒಂದು ಹೋಗ್ಬೇಕು. ಈಗ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಅಂದರೆ ಇನ್ನೊಂದು ಹತ್ತು ವರ್ಷ ಹೋದರೂ ಒಳ್ಳೇದೇ. ಬಟ್ ಇವನಿಗೆ ಇತರೆ ತರಬೇತಿ ಎಲ್ಲ ಆಗೋದ್ರಿಂದ, ಮರಳು ಮೂಟೆ ಎಲ್ಲ ಹೊರೋದ್ರಿಂದ ಆ ಮೂವತ್ತೇಳು ಮೂವತ್ತೆಂಟನೇ ವಯಸ್ಸಿಗೆ ಇವನು ಅಂಬಾರಿ ಅವತ್ತಿಗೆ ಸಿಚುವೇಶನ್ ಕ್ರಿಯೇಟ್ ಆದರೆ ಎಷ್ಟು ವರ್ಷ ಹೊರ್ತಾನೆ ಲೆಕ್ಕ ಹಾಕಿ, ಇಪ್ಪತ್ತು ವರ್ಷದ ಮೇಲೆ ಹೊರ್ತಾನೆ ಅವನು.
ಇವಾಗಲೇ ಸೋಷಿಯಲ್ ಮೀಡಿಯಾ ಸ್ಟಾರ್ ಅಂತ ಬಿರುದು ಸಿಕ್ಬಿಟ್ಟಿದೆ ಎಲ್ಲಾ ಕಡೆ. ಯೂತ್ಸ್ ಎಲ್ಲ ಫ್ಯಾನ್ಸ್ ಭೀಮನ್ಗೆ.
ಹೌದು ಹೌದು,
ಈ ಈ
ಇಲ್ಲ ಒಳ್ಳೆ ಆನೆ ಇವ. ಅವನು ಅಷ್ಟೇ ಯಾವ ಟೈಗರ್ಗೂ ಎದುರಲ್ಲ, ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟಲ್ಲೆಲ್ಲ ಸೊ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಎಲಿಫೆಂಟ್ ಡ್ರೈವ್ ಮಾಡೋದಿರ್ಬೋದು, ಹುಲಿ ಓಡಿಸೋದಿರ್ಬೋದು, ಕ್ಯಾಪ್ಚರ್ ಆಪ್ರೇಷನ್ಗೆಲ್ಲ ಇತ್ತೀಚೆಗೆ ತಗೊಂಡು ಹೋಗ್ತಾ ಇರ್ತಾರೆ. ನಾವಿದ್ದಾಗೆಲ್ಲ ಈ ಆನೆಗಳೇ ಹಳೆ ಆನೆಗಳಿತ್ತಲ್ಲ, ಸೊ ಇವನೇ ಜಾಸ್ತಿ ಉಪಯೋಗಿಸ್ತಾ ಇದ್ದವು. ಭೀಮ ಇತ್ತೀಚೆಗೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಈಚೆಗೆ ಸ್ವಲ್ಪ ಭೀಮನ್ನ ನಾನು ಜಾಸ್ತಿ ಹತ್ತಿರದಿಂದ ಅಂದರೆ ಅಷ್ಟು ಈ ಅಭಿಮನ್ಯು ಅರ್ಜುನ ನೋಡಿದಷ್ಟು ನೋಡಿಲ್ಲ ಆ ಕ್ಯಾಂಪ್ಗಳು. ಯಾಕೆಂದರೆ ಆ ಕ್ಯಾಂಪ್ ನನಗೆ ಬರ್ತಿರಲಿಲ್ಲ, ಬೇರೆ ಡಾಕ್ಟ್ರು ಬರ್ತಿದ್ರಿಂದ ದಸರಾ ಟೈಮ್ನಲ್ಲಿ ಹೋದಾಗ ಅಷ್ಟೇ ನೋಡ್ತಾ ಇದ್ವಿ. ಬಟ್ ಎಲ್ಲರ ಕೈನ ಎಲ್ಲರ ಬಾಯಿನಲ್ಲೂ ನಾನು ಕೇಳ್ತಾ ಇದ್ದೆ, ನಮ್ಮ ಆನೆ ಮಾವುತರುಗಳು ಸುಮಾರು ಜನ ಹೇಳೋರು, ಒಳ್ಳೆ ಆನೆ ಸರ್, ತುಂಬ ಒಳ್ಳೆ ಆನೆ, ಸೊ ಅದನ್ನ ಫ್ಯೂಚರ್ ನಾವು ದಸರಾಕ್ಕೆ ಹಾಕೊಳ್ಳಿ ಸರ್ ಅಂತ ನನಗೂ ಕೂಡ ಇದು ಮಾಡಿದ್ರು. ಆವಾಗ ಒಂದು ಸರಿ ತಂದಿದ್ವಿ ನಾನಿದ್ದಾಗಲೇ. ಸೊ ನೆಕ್ಸ್ಟ್ ಅದ್ರ ನೆಕ್ಸ್ಟ್ ಇಯರ್ಗೆ ನಾನು ಇದ್ದಾಗಲೇ ಅದು ಒಂದು ವರ್ಷ ಕಾರಣಾಂತರದಿಂದ ತಪ್ಪಿಸ್ಕೊಳ್ತೋ ಅಥವಾ ಇನ್ನೇನಾಯಿತೋ ಗೊತ್ತಿಲ್ಲ, ಅಥವಾ ನಾನೇ ಬಿಟ್ಟನೋ ಇಲಾಖೆನ ಏನೋ ಆಗಿ ಅದು ಫರ್ದರ್ ನನಗೆ ಇದಾಗಲಿಲ್ಲ.